ನಿಮ್ಮ ಮನೆಯ ಮೇಲ್ಛಾವಣಿಯನ್ನು ಸೌರ ವಿದ್ಯುತ್ ಘಟಕವಾಗಿ ಪರಿವರ್ತಿಸಲು, ನಿಮ್ಮ ಮನೆ, ತೋಟ, ಅಂಗಡಿಯ ರಕ್ಷಣೆಗಾಗಿ C C T V, solar water heater ಮತ್ತು ವಾಟರ್ ಫಿಲ್ಟರ್ಗಳಿಗಾಗಿ ಸಂಪರ್ಕಿಸಿ ವಿಶಾಲ್ ಸಿಸಿಟಿವಿ ವಿಶ್ Pavagada ಪಟ್ಟಣದ ಹೊಸ ಬಸ್ ನಿಲ್ದಾಣದ ಹತ್ತಿರ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ nine double six three eight double one eight one five. Vishal C C T V, Vishal C C T V, Pavagada. ಅಬ್ಬಬ್ಬ, ನಾವೇನಾದರೂ ಈ ಒಂದು ರಸ್ತೆಯ ಮಾರ್ಗದಲ್ಲಿ ಹೋದರೆ ನಮ್ಮ ಜೀವಕ್ಕೆ ಗ್ಯಾರಂಟಿ ಇಲ್ಲ. ಇಲ್ಲಿವರೆಗೆ ಈ ಒಂದು ರಸ್ತೆಯ ಮಾರ್ಗದಲ್ಲಿ ವಾಹನದ ಅಪಘಾತದಲ್ಲಿ ಐದರಿಂದ ಆರು ಜನ ಮರಣ ಹೊಂದಿದ್ದಾರೆ. ಇಷ್ಟಾದರೂ ಸಹ ಪಿ ಡಬ್ಲ್ಯೂ ಡಿ ಮತ್ತು ಕೆ ಶಿಪ್ ಅಧಿಕಾರಿಗಳಿಗೆ ಕಿವಿ ಕೇಳಿಸ್ತಿಲ್ಲ. ಶುಕ್ರವಾರ ಸಂಜೆ ಸ್ಕೂಟಿಯಲ್ಲಿ ತೆರಳುತ್ತಿದ್ದ ಕಾಲೇಜಿನ ವಿದ್ಯಾರ್ಥಿನಿಯರ ಮೇಲೆ ಈಚರ್ ವಾಹನ ಹತ್ತಿ ಸ್ಥಳದಲ್ಲೇ ಪ್ರಕೃತಿ ಎಂಬ ಬಾಲಕಿ ಉಸಿರು ಚೆಲ್ಲಿದ್ದಾಳೆ. ಈಗಾಗಲೇ ಈ ಒಂದು ರಸ್ತೆಯ ಮಾರ್ಗದಲ್ಲಿ ನಾಲ್ಕರಿಂದ ಐದು ಜನ ಅಪಘಾತದಲ್ಲಿ ಮರಣ ಹೊಂದಿದ್ದು, ಇಷ್ಟಾದರೂ ಸಹ ಈ ಮಾರ್ಗದಲ್ಲಿ ಹಂಪ್ಸನ್ನು ಹಾಕದೆ ನಿರ್ಲಕ್ಷ್ಯ ತೋರುತ್ತಿರುವ ಕೆಶಿಪ್ ಮತ್ತು ಪಿ ಡಬ್ಲ್ಯೂ ಅಧಿಕಾರಿಗಳ ವಿರುದ್ಧ ನಮ್ಮ Pavagada ಪಟ್ಟಣದ ಪುರಸಭಾ ಸದಸ್ಯರಾದಂಥ Mohammed Imran, S S K degree ಕಾಲೇಜಿನ ಪ್ರಾಂಶುಪಾಲರಾದ ವಿನಯ್ ಮತ್ತು ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಕೇಳಿದ್ರೆ, ನಾವು ಪೊಲೀಸ್ ಇಲಾಖೆ ಕೇಳಿದ್ರು, ನಾವು ತಹಸೀಲ್ದಾರ್ ಅವ್ರು ಕೇಳಿದ್ರು, ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅವ್ರು ಕೇಳಿದ್ರು, ಒಂದೇ ನಮ್ಗೆ ಉತ್ತರ ಬರ್ತಾ ಇದೆ, ಸ್ಟೇಟ್ ಹೈವೇಗೆ ಹಂಸ ಹಾಕಂಗಿಲ್ಲ ಅನ್ನೋ ಒಂದು ಮಾಹಿತಿ ನಮ್ಗೆ ಹಂಚ್ಕೊಂತ ಇದ್ದಾರೆ. ಆದ್ರೆ ದಯವಿಟ್ಟು ಏನು ನಮ್ಮ ಎಸ್ ಪಿ ಅವರು ಮೊನ್ನೆ ಎಲ್ಲ ಡಿ ಸಿ ಅವರನ್ನು ಪರಿಶೀಲನೆ ಮಾಡಿ ಏನು ಆಕ್ಸಿಡೆಂಟ್ ಝೋನ್ ಅಂತ ಹೇಳ್ಬಿಟ್ಟು ಗುರುತಿಸಿದ್ದಾರೆ, ಅಂತ ಕಡೆ ಹಂಸ ಹಾಕೋದಕ್ಕೆ ಪ್ರಾವಿಷನಲ್ ಇದೆ. ಈಗ ಮಧುಗಿರಿ, ನಮ್ಮ ಮಿಡಿಗೇಸಿ ಈ ಕಡೆ ಎಲ್ಲ ಇದೇ ರೋಡ್ ಎಲ್ಲಿಂದ ಸ್ಟಾರ್ಟ್ ಆಗಿದೆ, ಕುಣಗಲ್ ಆ ಕಡೆಯಿಂದನೂ ಪಾವಗಡಕ್ವರೆಗೂ ಇದೇ ಸ್ಟೇಟ್ ಹೈವೇ ಅನ್ವಯಿಸ್ತದೆ ಕೆಶಪ್ದು. ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ಹಂಪ್ಸ್ ಇದಾವೆ, ಇಲ್ಲಿ ಮಾತ್ರ ಯಾಕೆ ಕಾನೂನು ಅಡ್ಡ ಬರ್ತಾ ಇದೆ ಅಂದ್ರೆ ಸಾವು ಸಾವಾಗಿರ್ತಕ್ಕಂಥವ್ರಿಗೆ ನ್ಯಾಯ ಒದಗಿಸೋರು ಯಾರು? ಈಗ ಪ್ರಾಣ ಹೋದ್ರೆ ಪ್ರಾಣ ಕೊಡಕ್ಕಾಗುತ್ತಾ? ಪ್ರಾಣ ಒದಗಿಸೋಕೆ ನೀವು ಅಧಿಕಾರಿಗಳು ಈ ರೀತಿ ನಿ- ನಿರ್ಲಕ್ಷ್ಯ ವಹಿಸ್ತಾ ಇರ್ತಕ್ಕಂಥದ್ದು ಇದು ಯಾವ ರೀತಿ ಸರಿ, ಇದು ಸಮನ್ವಯ ಅಲ್ಲ ಅಂತ ನಮ್ಮ ಎಲ್ಲರ ಒಂದು ಸ್ಥಳೀಯರ ಒಂದು ಆಗ್ರಹ ಆಗಿದೆ. ಕೂಡಲೇ ಈ ಕೂಡಲೇ ಇದು ಎಸ್ ಪಿ ಅವರು ಹಾಗೂ ಡ- ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ದಂಡಾಧಿಕಾರಿಗಳು, ಸ್ಥಳೀಯ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇದನ್ನ ದ- ದಯವಿಟ್ಟು ಗಮನದಲ್ಲಿ ಇಟ್ಕೊಂಡು ಕ್ರಮ ವಹಿಸಿ ಕೂಡಲೇ ಇದು ಹಂಸ ಆಗ್ಬೇಕು. ಇಲ್ಲ ಪಕ್ಷದಲ್ಲಿ ನಾವು ಮತ್ತೊಂದ್ಸತಿ, ನಾವು ಮೊನ್ನೆ ತಾನೇ ನಾವೆಲ್ಲರಿಗೂ ಹೇಳಿದ್ವಿ, ನಾವು ಇದೆಲ್ಲ ಸ್ಥಳೀಯರು ಸೇರಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಈ ರೀತಿ ನೀವು ಇದೇ ರೀತಿ ನೀವು ನಿರ್ಲಕ್ಷ್ಯ ವಹಿಸಿದ್ರೆ ನಾವು ಕ- ಖಂಡಿತವಾಗ್ಲೂ ನಾವೆಲ್ಲ ಸ್ಥಳೀಯರು ಸೇರಿ ರೋಡನ್ನು ಬಂದ್ ಮಾಡಿ ಇಲ್ಲಿ ಟ್ರಾಫಿಕ್ ಓಡಾಡೋದಕ್ಕೆ ಬಿಡಲ್ಲ, ನಾವು ಇಲ್ಲಿ ಸ್ಟ್ರೈಕ್ ಮಾಡ್ತೀವಿ ಅಂತ ಇದು ಮತ್ತೆ ಮತ್ತೊಮ್ಮೆ ಎಚ್ಚರಿಕೆಯನ್ನು ನಾವು ಅಧಿಕಾರಿಗಳಿಗೆ ಕೊಡ್ತಾ ಇದೀವಿ.
ಕೆ ಶಿಪ್ ಅವರು ರೋಡ್ ಹಾಕಿ ಹತ್ತು ವರ್ಷ ಆಗಿದೆ. ಹತ್ತು ವರ್ಷ ಮೇಂಟೆನೆನ್ಸ್ ಇರುತ್ತೆ ಅವರು. ಈಗ ಹತ್ತು ವರ್ಷ ಮೇಂಟೆನೆನ್ಸ್ ಮುಗಿದು ಪಿ ಡಬ್ಲ್ಯೂ ಡಿ ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಒಂದು ವರ್ಷದಿಂದ ಮಾನ್ಯ ವರಿಷ್ಠಾಧಿಕಾರಿಗಳು ನಾಳೆ ಬಂದು ದಯಮಾಡಿ ನೀವು ರಿಪೋರ್ಟ್ ಅನ್ನು ಇಸ್ಕೊಳ್ಳಿ. ನಮ್ಮ ಠಾಣೆಯಲ್ಲಿ ಎಷ್ಟು ಅಪಘಾತಗಳಾಗಿದ್ದಾವೆ ಒಂದ್ಸಲಿ ಪರಿಶೀಲನೆ ಮಾಡಿ ಸರ್. ದಯವಿಟ್ಟು ನೀವು ಕೂಡಲೇ ಈ ಒಂದು ಸ್ಥಳಕ್ಕೆ ಪರಿಶೀಲನೆ ಮಾಡಿ ಇಲ್ಲಿ ಭೇಟಿ ನೀಡಬೇಕು ನೀವು. ಯಾಕಂದ್ರೆ ಇಲ್ಲಿ ಹೆಣ್ಮಕ್ಳು, ಸಣ್ಣ ಮಕ್ಕಳು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಸ್ಕೂಲ್ ಹೋಗೋದು. ಇಲ್ಲಿ ಶಾಲೆ ಇದೆ, ಪೆಟ್ರೋಲ್ ಬಂಕ್ ಇದೆ, ರೆಸಿಡೆನ್ಷಿಯಲ್ ಏರಿಯಾ ಸ್ಟಾರ್ಟ್ ಆಗುತ್ತೆ.
ವಾಯುವಿಹಾರ.
ಮತ್ತೆ ವಾಯುವಿಹಾರ, ವಾಕಿಂಗ್ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ತುಮಕೂರಿಂದ ಪಾವಗಡದವರೆಗೂ ದಯವಿಟ್ಟು ವರಿಷ್ಠಾಧಿಕಾರಿಗಳೇ ನೀವು ಪರಿಶೀಲನೆ ಮಾಡ್ಕೊಂಡೇ ಬನ್ನಿ ಸರ್. ಅಲ್ಲಿಂದ ಎಲ್ಲೆಲ್ಲಿ ಹಂಸ ಹಾಕಿದ್ದಾರೆ, ಅಲ್ಲೆಲ್ಲೂ ಕಾನೂನು ಅಪ್ಲೈ ಆಗದೆ ಇರೋದು ಇಲ್ಲೇ ಹೇಗಾಗುತ್ತೆ? Rule is rule even for all. ಎಲ್ಲ ಕಡೆ ಒಂದೇ ರೂಲ್ ಇರಬೇಕು. ಕೆ ಶಿಪ್ ಆಗಿರ್ಬೋದು, ಪಿ ಡಬ್ಲ್ಯೂ ಡಿ ಆಗಿರ್ಬೋದು, ಏನೇ ಆಗಿರ್ಬೋದು. ನಾವು ಜಿ ಪಿ ಎಸ್ ಲೊಕೇಶನ್ ಸಮೇತ ನಾಳೆ ಬಂದ್ರೆ ಸ್ಥಳೀಯರನ್ನ ನೀವು ಕರೀರಿ, ನಾವು ಬರ್ತೀವಿ ಇಲ್ಲಿಗೆ. ನಾವು ವಿತ್ ಎವಿಡೆನ್ಸ್ ಮಾತಾಡ್ತೀವಿ. ಕೆರೆಗಳ ಪಾಳ್ಯ ದೊಡ್ಡ ಹಂಸ್ ಕಟ್ಟಿದ್ದಾರೆ ಗೋಡೆ ಕಡ್ದಂಗೆ. ಅಲ್ಲಿ ಕ- ಅಲ್ಲಿ ಹಾಕಿರೋ ಅದು ಸ್ಟೇಟ್ ಹೈವೇನೆ ತಾನೆ, ಅದು ಕೆ ಶಿಪ್ ಅವ್ರು ಮಾಡಿರೋದು ತಾನೆ. ಈಗ ಪಿ ಡಬ್ಲ್ಯೂ ಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಹಾಗಾಗಿ ಪಿ ಡಬ್ಲ್ಯೂ ಡಿ ನಮ್ಮ ಅಧಿಕಾರಿ ಯಾರಿದ್ದಾರೆ ನಮ್ಮ ತಾಲೂಕಿಗೆ, ಅವರು ಬರಲಿ, ವರಿಷ್ಠಾಧಿಕಾರಿಗಳು ಬರಲಿ. ಈ ತರ ಪ್ರಾಣಾಪಾಯಗಳು ಆಗೋದು ಬೇಡ. ಒಬ್ಬ
ಇದ್ರಲ್ಲಿ ಸರ್ ಪೇಂಟ್ ಗಾಡಿ ಆ- ಅಲ್ಲಿ ಬುಲೆರ ಅವತ್ತು ಅಲ್ಲಿ ಇಲ್ಲಿ ಹಂಸಿದ್ರೆ ಅವ್ನ ಪ್ರಾಣ ಹೋಗೋದಲ್ಲ. ಸರ್- ಸರ್ಕಾರದ ಪಿ ಡಬ್ಲ್ಯೂ ಡಿ ಇಲಾಖೆ ಮತ್ತು ಸಂಬಂಧಪಟ್ಟ ಇಲಾಖೆ
ಗುದ್ದಾಡ್ತಾ ಇದ್ರೆ ಪ್ರಾಣಗಳು ಹೋಗ್ತಾ ಇದೆ ಸರ್ ಅಲ್ಲಿ. ಜೀವನ ಅಮೂಲ್ಯ ಅಂತದ್ ಅಮೂಲ್ಯ ಎಷ್ಟೋ ಮುದ್ದಾಗಿ ಸಾಕೊಂಡಿರ್ತಾರೆ. ಅವ್ರ ಮುಂದಿನ ಗುರಿ ಏನಿರುತ್ತೋ ಗೊತ್ತಿಲ್ಲ. ಆದ್ರೆ ಈ ತರ ಆದ್ರೆ ತಂದೆ ತಾಯಿ ಮಕ್ಕಳು ಎಷ್ಟು ನೋವು ಅಂತಾರೆ. ಕೊಡಬಾರ್ದು ಅದು ಕಾನೂನುವಾಗಿ. ಅದು ತ- ಮನೆ ತಂದೆ ತಾಯಿ ಅವ್ರ ದೊಡ್ಡವ್ರ ಜವಾಬ್ದಾರಿ, ಅದು ಕೊಡಬಾರ್ದು ಯಾರೇ ಆಗ್ಲಿ. ಹತ್ತ ಹದಿನೆಂಟು ವರ್ಷ ಮೇಲ್ಪಟ್ಟವ್ರಿಗಾದ್ರೆ ಕೊಡ್ಬೋದು. ಇದು ತಪ್ಪು ಇದು. ಅದು ಮನೆಯವ್ರದ್ದು ಜವಾಬ್ದಾರಿ ಇರುತ್ತೆ.
ಇನ್ನು ಮುಂದಾದರೂ ಯಾವುದೇ ಪ್ರಾಣಹಾನಿ ಆಗದಂತೆ ಎಚ್ಚರ ವಹಿಸುವ ಜವಾಬ್ದಾರಿ ನಮ್ಮ ಪಾವಗಡ ಪಟ್ಟಣದ ಪಿ ಡಬ್ಲ್ಯೂ ಡಿ ಮತ್ತು ಕೆ ಶಿಪ್ ಅಧಿಕಾರಿಗಳ ಮೇಲೆ ಇದೆ. ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಎಸ್ ಪಿ ಅವರು ಈ ಬಗ್ಗೆ ಗಮನ ಹರಿಸಬೇಕಾಗಿದೆ. ಇನ್ನು ಘಟನಾ ನಡೆದ ಸ್ಥಳಕ್ಕೆ ಪಾವಗಡ ಪೊಲೀಸ್ ಠಾಣಾ ಸಿಪಿಐ ಸುರೇಶ್ ಭೇಟಿ ನೀಡಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಇನ್ನು ಅಪಘಾತ ಎಸಗಿದ ಈಚರ್ ಚಾಲಕ ಪರಾರಿಯಾಗಿದ್ದಾನೆ ಎನ್ನಲಾಗಿದೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.